ನಮಸ್ಕಾರ ವೀಕ್ಷಕರೇ, RT ನ್ಯೂಸ್ಗೆ ಸ್ವಾಗತ.
ಬೆಳಗಾವಿ ಚಲೋ ಕಾರ್ಯಕ್ರಮ, ಆ ಕಾರ್ಯಕ್ರಮ 10ನೇ ತಾರೀಕಿಗೆ ಆ ಕಾರ್ಯಕ್ರಮಕ್ಕೆ ಪೂರ್ವಭಾವಿ ಸಭೆಗೆ ಆಗಮಿಸಿದಂಥ ಜಯಬಸವ ಮೃತ್ಯುಂಜಯ ಮಹಾಸ್ವಾಮಿಗಳು, ನಮ್ಮ ಪಂಚಮಸಾಲಿ ಸಮಾಜದ ಪ್ರಥಮ ಜಗದ್ಗುರು ಅವರಿಗೆ ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ಮೂಲಕ ಸ್ವಾಗತಿಸಬೇಕಂತ ಕೇಳ್ಕೊತಾ ಇದ್ದೀನಿ.
ಪಟ್ಟಣ ಶೆಟ್ಟಿ ಕುಟುಂಬ ಹಾಗೂ ಅವರ ಸಮಾಜದ ವತಿಯಿಂದ ಈಗ ಗೌರವ ಸತ್ಕಾರ ಪರಮ ಪೂಜ್ಯ ಶ್ರೀಗಳಿಗೆ. ಈಗ ಶಿವಾನಂದ ಪಟ್ಟಣ ಶೆಟ್ಟಿ ಅವರು ಹಾಗೂ ಬಸವರಾಜ ಪಟ್ಟಣ ಶೆಟ್ಟಿ ಅವರು ಪರಮ ಪೂಜ್ಯ ಶ್ರೀಗಳಿಗೆ ಗೌರವ ಸತ್ಕಾರವನ್ನು ಮಾಡ್ತಾರೆ. ಜೈ ಪಂಚಮಸಾಲಿ! ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಯವರಿಗೆ, ಮೀಸಲಾತಿ ಹೋರಾಟಕ್ಕೆ ಜೈ ಪಂಚಮಸಾಲಿ!
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಹುಕ್ಕೇರಿ ತಾಲೂಕಿನ ಪಂಚಮಸಾಲಿ ಸಮಾಜಕ್ಕೆ, ಹುಕ್ಕೇರಿ ತಾಲೂಕಿನ ಪಂಚಮಸಾಲಿ ವಕೀಲರ ಪರಿಷತ್ತಿಗೆ ಬೇಕೇ ಬೇಕು. ಬಾಬಾ ಪಂಚಮಸಾಲಿ, ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ, ಲಿಂಗಾಯತ OBC ಮೀಸಲಾತಿ ಹೋರಾಟಕ್ಕೆ, ಪಂಚಮಸಾಲಿಗಳ ನಡಿಗೆ, ಪಂಚಮಸಾಲಿಗಳ ನಡಿಗೆ, ಪಂಚಮಸಾಲಿಗಳ ನಡಿಗೆ, ಚಲೋ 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 ಚಲೋ, ಶಿವ ಶಂಭೋ ಹರ ಹರ, ಶಿವ ಶಂಭೋ ಹರ ಹರ, ಜೈ ಪಂಚಮಸಾಲಿ.
ಆಯ್ಕೆ ಆಗಿದ್ದಾರೆ. ಅವರಿಂದ ಸರಿಯಾದ ಸಹಕಾರ ಸಿಗ್ತಾ ಇಲ್ಲದ ಸಮಾಜದಲ್ಲಿ ಮಾತುಕತೆ ಆಗ್ತದೆ. ತಾವೇನು ಹೇಳ್ತೀರಿ ಅದಕ್ಕೆ?
ನಮ್ಮೆಲ್ಲರ ಹೋರಾಟದಿಂದ ಶಾಸಕರು, ಸಚಿವರು, ಸಂಸದರು ಸಹಜವಾಗಿ ಸರ್ಕಾರಗಳು ಬದಲಾವಣೆ ಆದಾಗ ಆ ರೀತಿ ಮಾತನಾಡುವಂಥದ್ದು ಸಹಜ. ಅದ್ರ ಮೇಲೆ ಅದನ್ನೇ ನಾವು ಗಂಭೀರ ಸ್ವೀಕಾರ ಮಾಡಿಲ್ಲ. ಜನರು ಸಮಾಜ ಜೊತೆಗಿದ್ದಾರೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಪಂಚಮಸಾಲಿಗಳನ್ನು ನಂಬಿಕೊಂಡು ಹೋರಾಟ ಮಾಡಕತ್ತೀವಿ. ಆ ಕಾರಣಕ್ಕೋಸ್ಕರವಾಗಿ ಅವರು ಶಾಸಕರಾದಂಥವ್ರು, ಸಚಿವರಾದಂಥವ್ರು ಏನೇ ಅವರು ಈ ವಿಚಾರದಲ್ಲಿ ಗೊಂದಲಗಳ ಹೇಳಿಕೆ ಕೊಟ್ಟಿದ್ದರೂ ಸಹ ಹಿಂದೆ ಹೋರಾಟದಲ್ಲಿ ನಮ್ಮ ಜೊತೆಗಿದ್ದರೆ ಅನ್ನುವಂಥ ಒಂದು ಭರವಸೆಯೊಂದಿಗೆ ಹೋರಾಟನ ಪ್ರಾಮಾಣಿಕವಾಗಿ ಮಾಡುವಂಥ ಕೆಲಸ ಮಾಡ್ತೀವಿ. ಡಿಸೆಂಬರ್ 10ನೇ ತಾರೀಕು ಸುವರ್ಣ ವಿಧಾನಸೌಧಕ್ಕೆ ಲಕ್ಷಾಂತರ ಪಂಚಮಸಾಲಿಗಳು 10,000 ವಕೀಲರ ಮುಂದಾಳತ್ವದಲ್ಲಿ 5,000 ಟ್ರ್ಯಾಕ್ಟರ್ ಮೂಲಕ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದು ಶತಸಿದ್ಧ. ಹಾಗಾಗಿ ನಮ್ಮನ್ನು ತಡೆಯುವ ಪ್ರಯತ್ನವನ್ನು ಯಾವ ಕಾರಣಕ್ಕೂ ದಬ್ಬಾಳಿಕೆ ಮೂಲಕ ಮಾಡೋಕ್ಕೆ ಹೋಗ್ಬೇಡ್ರಿ. ನಾವು ಶಾಂತಿಯುತ ಮಾಡ್ತೀವಿ, ಅಹಿಂಸಾತ್ಮಕ ಮಾಡ್ತೀವಿ. 4 ವರ್ಷದ ಹೋರಾಟದಲ್ಲಿ ಎಂದೂ ನಾವು ಹಿಂಸಾತ್ಮಕವಾದಂಥ ಚಟುವಟಿಕೆಗಳಿಗೆ ಪ್ರೇರಣೆ ಕೊಟ್ಟಿಲ್ಲ.
ಬಸವಣ್ಣವರ ಗಾಂಧೀಜಿಯ ಶಾಂತಿಯ ಮಾರ್ಗದಲ್ಲಿ ನಾವು ಹೋರಾಟ ಮಾಡಿ ಹಕ್ಕನ್ನು ಕೇಳೋ ಪ್ರಯತ್ನ ಮಾಡಿದ್ವಿ. ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಅಳಲನ್ನು ಕೇಳಿ ನ್ಯಾಯವನ್ನು ಕೊಡುವಂಥ ಹಿನ್ನೆಲೆ ಆಲೋಚನೆ ಮಾಡೋಕೆ ಹೊರತು ಹೋರಾಟವನ್ನು ಹತ್ತಿಕ್ಕೋ ಪ್ರಯತ್ನಕ್ಕೆ ಯಾವ್ದಾರ ಮಾತು ತಿಳ್ಕೊಂಡು ಇಂತಹ ಒಂದು ದುರಾಲೋಚನೆಗೆ ಹೋಗೋ ಪ್ರಯತ್ನ ಮಾಡಬಾರ್ದೇನೋ ಅಂತ ಕಿವಿ ಮಾತು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನಮ್ಮ ಹೋರಾಟ ಶಾಂತಿ ನಡೆಯುತ್ತೆ. ಅವತ್ತು ಲಕ್ಷಾಂತರ ಸಂಖ್ಯೆಯಲ್ಲಿ ಪಂಚಮಸಾಲಿ ಕೂರ್ತಾರೆ. ವಿಧಾನಸೌಧ ಮುಂಭಾಗದಲ್ಲಿ ಭಾಳ ದೊಡ್ಡ ವೇದಿಕೆ ಮಾಡಿದ್ವಿ. ಅಲ್ಲಿಂದ ನಾವು ಚಿಕ್ಕ ಸಭೆ ಮಾಡಿಕೊಂಡು ಅಲ್ಲಿಂದ ನೇರವಾಗಿ ಕಾಲ್ನಡಿಗೆ ಮುಖಾಂತರ ವಿಧಾನಸೌಧಕ್ಕೆ ಹೋಗ್ತೀವಿ. ನಮ್ಮೆಲ್ಲ ಟ್ಯಾಕ್ಟ್ರು, ನಮ್ಮ ಎಲ್ಲ ರೈತರು ಮನೆಗೊಂದು ಟ್ಯಾಕ್ಟ್ರ್ ತಗೊಂಬರ್ರಿ, ಸಮಾಜ ಬಂದರೆ ಮನೆಗೊಂದು ವಾಹನ ಮಾಡ್ಕೊಂಬರ್ರಿ, ಮನೆಗೊಬ್ಬ ಚೆನ್ನಮ್ಮನಂತೆ ಹೆಣ್ಮಕ್ಳು ಬರ್ರಿ, ಮನೆಗೊಬ್ಬ ಬಸವಣ್ಣಂತೆ ಸಮಾಜದಲ್ಲಿ ಬಂದು ಪ್ರಾಮಾಣಿಕ ಹೋರಾಟವನ್ನು ಮುಂದುವರಿಸೋ ಪ್ರಯತ್ನ ಮಾಡಬೇಕು ಅಂತೇಳಿ ಈ ಮೂಲಕವಾಗಿ ಇಡೀ ನಾಡಿನ ಜನತೆಗೆ ಕರೆ ಕೊಡ್ತೀನಿ.
ಈ ಸರ್ಕಾರ ಒಂದು ಹೆಜ್ಜೆ ಮುಂದಿಟ್ಟು ನಮ್ಮ ಸಚಿವರ, ಶಾಸಕರ, ಲಿಂಗಾಯತ ಸಚಿವ ಶಾಸಕರನ್ನ ಮುಂದಿಟ್ಟು ಅವ್ರ ಮುಖಾಂತರ ಹತ್ತಿಕ್ಕುವ ಕೆಲಸ ನಡೀತಾ ಇದೆ ಸರ್.
ನೋಡ್ರಿ, ಬ್ರಿಟಿಷ್ ಕಾಲದಿಂದ ಇದೇ ರೀತಿ ಕೆಲಸ ಮಾಡಕತ್ತಾರೆ. ಬ್ರಿಟಿಷರು ಹಂಗೆ ಮಾಡ್ತಿದ್ರು. ಅವತ್ತು ಸ್ವತಂತ್ರ ಬಂದಿರಲಿಲ್ಲ. ಸ್ವತಂತ್ರ ಹೋರಾಟಗಳನ್ನ ಹತ್ತಿಕ್ಲಿಕ್ಕೋಸ್ಕರ ನಮ್ಮ ನಮ್ಮಲ್ಲೇ ಒಡಕುವಂಥ ಪ್ರಯತ್ನವನ್ನು ಬ್ರಿಟಿಷರು ಮಾಡ್ತಿದ್ರು. ಇವತ್ತು ಬ್ರಿಟಿಷರಿಲ್ಲ, ಸರ್ಕಾರ ಕೆಲಸ ಮಾಡ್ತಾಯಿಲ್ಲ. ಹಾಗಾಗಿ ಅವ್ರು ಮಾಡ್ತಾರೆ ಗೊತ್ತಾಗಿ ನಾವು ಗಟ್ಟಿಯಾಗಿ ಹೋರಾಟ ಮಾಡಕತ್ತೀವಿ. ಅದು ಸರ್ವೇ ಸಾಮಾನ್ಯ.